ಓಂ ಶಾಂತಿ. 7 ತಾರೀಕುದ ಫೆಬ್ರವರಿದ ಮಧುರಾತಿ ಮಧುರ shiva paramatmana vani. ಮಧುರ ಜೋಕುಲೆ, ಬುದ್ಧಿಡು ಒಂಜೆ ನಿರಂತರ ಒಂಜೆ ಅಮ್ಮೆರ್ನನೇ ನೆನಪುಪ್ಪಡು. ಅಪಗ ನಿಕಲ ದುಲ ಒಂಜಿ ಸೌಭಾಗ್ಯನೇ ಎಂದು ಪನ್ಪೇರು ಭಗವಂತೆ. ನಿರಂತರವಾದ ಪರಮಾತ್ಮನ ನೆನಪೊಪ್ಪುನಂಚಿನ ಬಾಲೆ ಏತ್ ಸೌಭಾಗ್ಯಶಾಲಿ, ಏತ್ ಭಾಗ್ಯಶಾಲಿ. ಅವಳ ನಿರಂತರ, ಅಂಡರ್ಲೈನ್ the point, ನಿರಂತರ. ಅವು ಏತ್ ಎಂಚಿನ ಸೌಭಾಗ್ಯ ಅದುಪ್ಪೈತ. ಅವೇನು ಪರಮಾತ್ಮನ ಮಹಾವಾಕ್ಯಡು ನಮಕೇನುವ. ಅಂಚೆನೆ ಸರ್ವಿಸ್ಡ್ ಮಸ್ತ್ ಶಾಕು. ಸರ್ವಿಸ್ ಪಂಡ ಭಾರಿ ಪ್ರೀತಿ. ಆ ಜೋಕುಲ್ನ ಕುರು ಚಿಹ್ನೆ ನಿಶಾನಿ ದಾದ ಅಂದಕೇನುವೇರು. ಆ ಜೋಕುಲು ಏಪಲ ಅಕಲ್ನ ಮೋನೆಡ್ ಪಂಡ ಬಾಯಿಡ್ ವಾಣಿಡ್ ಜ್ಞಾನನೇ ಜ್ಞಾನ ಒರಿಯಾಗ ಕೊರಂದೆ ಅಕುಲು ಕುಲ್ಲರೆ ಸಾಧ್ಯ ಇಜ್ಜಿ. ಏರೇ ತಿಕ್ಕಡು, ಓಲೇ ಪೋಡು, ಒಲ್ಪನೇ ಉಪ್ಪಡು, ಅಕುಲು ರಡ್ಡು ಶಬ್ದ ಆಂಡಲ ಪರಮಾತ್ಮರ್ದ ತಿಕ್ಕದಿನ ಜ್ಞಾನನು ಪನೊಂದು ಉಪ್ಪುವೆರ್ ಬೊಕ್ಕೊರಿಯಾಗ. ರುಹಾನಿ ಸೇವೆಡ್ ಅಕಲ್ನ ಒಂಜಿ ಪನ್ಪಿರತ್ತೆ ಒಂಜೊಂಜಿ ನ ಎಲುಲ್ಲ ಅಕುಲು ಐಟ್ ಸಾವು ಮನ್ಪುವೆರ್. ಆತ್ ಐಟ್ ಸೇವೆ ಮನ್ಪೆರೆ ತಯಾರುಲ್ಲೆರ್ ಭಗವಂತನ ಸೇವೆ ಅಂದ್. ಐಟ್ ಆತ್ಮೀಯ ನಾಲೆಜ್ ಅವೇನು ಆ ಜ್ಞಾನನು ಕೇನ್ಪಾಯರೆ ಮಸ್ತ್ ಖುಷಿ ಆಪುಂಡು ಅಕ್ಲೆಗ್. ಖುಷಿಟ್ ಅಕುಲು ಡ್ಯಾನ್ಸ್ ಮಂತೊಂದು ಉಪ್ಪುವೆರ್, ನಲ್ತೊಂದು ಉಪ್ಪುವೆರ್. ಬೊಕ್ಕ ಅಕುಲು ತನರ್ದ್ ಮಿತ್ತದಕ್ಲೆಗ್ ಮಲ್ಲಕ್ಲೆಗ್ ಮಸ್ತ್ ರಿಗಾರ್ಡ್ ರೆಸ್ಪೆಕ್ಟ್ ಕೊರ್ಪೆರ್. ಬೊಕ್ಕ ಅಕಲೆರ್ದ್ ಮಸ್ತ್ ಕಲ್ಪುವೆರ್ಲ ಅಕುಲು. ಯಾನ್ ಅಕ್ಲೆರ್ದ್ ಕಲ್ಪುಜಿ, ಮೊಕ್ಲೆರ್ದ್ ಕಲ್ಪುಜಿ, ಎಂಕ್ ಪೂರ ಗೊತ್ತುಂಡು ಅಂಚ ಉಪ್ಪುಜೆರ್. ಏತ್ ನಮರ್ದ್ ತೀರುನ ಮನ್ಪುದ ಪ್ಲಸ್ ಬೊಕ್ಕೊರಿಯರ್ದಲ ನಮಕ್ ಮಸ್ತ್ ಕಲ್ಪುನ ಉಪ್ಪುಂಡು, ಮಸ್ತ್ ತೆರಿಯುನ ಉಪ್ಪುಂಡು. ಅವುಲ ನಮ ಅಕುಲು ಮಲ್ಪುವೆರ್. ಅಂಚೆನೆ ಗೀತೆ ಈ ಜಗತ್ತು ಬದಲಾವಡು ಪನ್ಪಿನಂಚಿನ ಗೀತೆನ್ ಪಾಡ್ದಿತ್ತೆರ್. ಜೋಕುಲು ನಿಕುಲು ಈ ಗೀತೆನ್ ಕೇಂದರ ಕೇನ್ವೆರ್. ಒಂಜಿ ವಾಯ್ದ, ಒಂಜಿ ವಾಯ್ದದ ಪದ್ಯ ಗೀತೆ ಅಂದ್ ಪನ್ಪೆರ್. ಇತ್ತೆ ಒಂಜಿ ಏರ್ನಲ ನಿಶ್ಚಿತಾರ್ಥ ಉಪ್ಪುಂಡು. ಅಪಗ ಒಂಜಿ ವಾಯ್ದ ಒಂಜಿ ಪ್ರತಿಜ್ಞೆ ಮನ್ಪುವೆರ್. ಯಾನ್ ಒರಿಯರ್ದ್ ಒರಿಯನ್ ಏರ್ಲ ಏರ್ಲ ನಮ ಒರಿಯರ್ದ್ ಒರಿಯನ್ ನಮ ಬುಡ್ಪುಜ, ಬುಡಿಯೆರೆ ಬಲ್ಲಿ ಪನ್ಪುನ ಲೆಕ ಒಂಜಿ ಉದಾಹರಣೆ ಕೊರ್ಪಿನ ಭಗವಂತೆ. ಬೊಕ್ಕ ಒರಿಯಗ್ ಒರಿಯ ವಾಯ್ಜಿಂದಾನಗ ಒರಿಯನೊರಿ ಬುಡ್ದುಲ ಬುಡ್ಪೆರ್. ಆಂಡ ಮೂಲು ನಿಕುಲು ಜೋಕುಲು ಏರ್ನೊಟ್ಟಿಗೆ ಪ್ರತಿಜ್ಞೆ ಮಲ್ದಿನಿ? ಇತ್ತೆ ಅವು ಗೀತೆ ಎಂಚ ಪನ್ನಗ ಈ ಜಗತ್ತು ಬದಲುಂಡಲ ಯಾನ ನಿನ್ನನ್ನು ಬುಡ್ಪುಜಿ ಪನ್ಪಿನಂಚಿನ ಭಕ್ತಿ ಮಾರ್ಗದ ಗೀತೆ ಅವು. ಅಂಚೆನೆ ಒರಿ ಒರಿಯಾಗ ಲ ಅವೆನ್ ಪಂಡೋನುವೆರ್ ಕೆಲವು ವಿಚಾರಲೆಡ್ ವಿಷಯಲೆಡ್. ಅಂಚೆನೆ ಭಗವಂತೆ ಪನ್ಪೆರ್ ಮೂಲು ನಿಕುಲು ಏರ್ನೊಟ್ಟಿಗೆ ಪ್ರತಿಜ್ಞೆ ಮಲ್ಪುನು ಪನ್ಪೆರ್. ಈಶ್ವರನೊಟ್ಟಿಗೆ ಏರ್ನ ಒಟ್ಟಿಗೆ ನಿಕುಲು ಜೋಕುಲು ಸಜನಿ ಪ್ರಿಯತಮೇಲು ಆದ್ ಉಪ್ಪುವರ ಅಕಲ್ನ ನಿಶ್ಚಿತಾರ್ಥ ಆದ್ ಉಪ್ಪುಂಡು. ಅಂಚೆನೆ ಅಕುಲು ವಿಶ್ವದ ಮಾಲೀಕ ಆಪೇರ್. ಆಂಡ ಅವೆಲ್ಲ ಬುಡ್ದು ಬುಡ್ಪೇರು. ಆಂಡ ಮೂಲು ನಿಕ್ಲೆಗ್ ಜೋಕ್ಲೆಗ್ ಗೊತ್ತುಪ್ಪುಂಡು ಶ್ರೇಷ್ಠಾದಿ ಶ್ರೇಷ್ಠ ಪರಮಾತ್ಮೆ ಬಾಪ್ ದಾದ ಬೈದೇರು. ಅಂಚದುಪ್ಪುನಗ ನಿಕುಲು ಮೂಲು ಉಪ್ಪುವರ್ ನಿಕುಲ್ನ ಅವಸ್ಥೆ ಅಂಚ ಉಪ್ಪುಂಡು. ಆಂಡ ಸೆಂಟರ್ ಡ್ದ್ ಪಿದಯಿ ಪೋಯಿ ಬೊಕ್ಕ ಕುಡ ಅಲ್ಪ ರಾವಣ ರಾಜ್ಯ. ಅಂಚದುಪ್ಪುನಗ ಸೆಂಟರ್ ಡ್ದ್ ಪಿದಯಿ ಪೋಯಿ ಬೊಕ್ಕ ಅವು ಪೋದು ಬುಡ್ಪುಂಡು. ಮೂಲ ಅವ್ಲ ಮಸ್ತ್ ಫರಕ್ ಉಂಡು ಪನ್ಪೆರ್. ಒಂಜಿ ಮೌಂಟ್ ಅಬುಡು ಪೋದು ಎದುರುಡು ಕುಲ್ದು ಪರಮಾತ್ಮನ ಮುರಳಿನ್ ಕೇನುನಾಲ ಸೆಂಟರ್ಡ್ ಕುಲ್ಲುನಾಲ ಡಿಫ್ರೆನ್ಸ್ ಉಂಡು ಪನ್ಪೆರ್. ಮೂಲು ಸಾಕ್ಷಾತ್ ಪರಮಾತ್ಮನ ಎದುರುಡು ಬಾಪ್ದಾದನ ಎದುರುಡು ಕುಲ್ಲುವಾರು. ಅವಳು ಆರು ಸಪ್ ಇಜ್ಜೆರು ಆಂಡ ಆರು ಕಡ ಪುಡ್ದಿನ ಮುರಳಿ ಉಪ್ಪುಂಡು. ಆಂಡ ಜೋಕುಲೇನ ಇಂದು ಬುದ್ಧಿಗ್ ಬೈದಂಡು ಪರಮಾತ್ಮೆ ಬತ್ತದೇ ಬೈದೆರು. ಬೇತೆ ಓಲ ಸತ್ಸಂಗ ಇತ್ತಂಡ ಅಕುಲು ತೆರುವೇನುವೆರು ಇಂಚಿನ ಸ್ವಾಮಿ ಬರ್ಪೇರು ಪಂಡದು. ಆಂಡ ಅವು ಮಾತೆರೆಗ್ಲ ಆ ವಿಚಾರ ಒಂಜೇ ಲೆಕ್ಕ ಉಪ್ಪುಜಿ ಪನ್ಪೇರು. ಕೆಲವೇರ್ನ ಬುದ್ಧಿಯೋಗ ಕೆಲವೇರ್ನ ಬುದ್ಧಿಯೋಗ ಉಪ್ಪುನಲ್ಪ ಕೆಲವೇರ್ನ ಅಲೆದಾಡೊಂದು ಉಪ್ಪುಂಡು.
ಬೇತೆ ಏರ್ನಲ ವಿಚಾರಲು ನೆನೆಪು ಬರೊಂದುಪ್ಪುಂಡು. ಕೆಲವೆರೆಗ್ ಸಂಬಂಧಿಲೇ ಆದಾಪೇರು ನೆನೆಪಾಪೇರು. ಒಂಜಿ ಗುರುನ ಒಟ್ಟಿಗೆ ಏಕಾಗ್ರತೆಡ್ ಸಂಬಂಧ ಉಪ್ಪುಜಿ ಪನ್ಪೇರು. ಅಂಚಿನಕುಲು ಆದುಪ್ಪೊಡು ಉಪ್ಪುವೆರ್. ಪರಮಾತ್ಮ ಸ್ವಾಮಿ ಭಗವಂತನ ನೆನೆಪುಡು ಕೊಲ್ಲುನ ಅಂಚಿನ ಮೂಲ ಮಾತೆರ್ಲ ಶಿವಬಾಬನ ನೆನೆಪುಡು ಉಪ್ಪುವೆರಂದು ದಾಲೆಜ್ಜಿ. ಓಲೋಲು ಬುದ್ಧಿ ಬಲ್ತೊಂದುಪ್ಪುಂಡು. ಮಿತ್ರ ಸಂಬಂಧಿ ಆದಿ ನೆನಪಾವೊಂದುಪ್ಪುಂಡು. ಇಡೀ ನೆಟ್ ಶಿವಬಾಬನ ನೆನೆಪುಡು ಇತ್ತಂಡ ಅವು ಎಂಚಿನ ಸೌಭಾಗ್ಯ, ನಿರಂತರವಾದ ನೆನಪು ಅಂಚಿನ ಒಂಜಿ ಬಾಲೆಡ್ ಅವು ಉಪ್ಪುಂಡು ಪನ್ಪೇರು. ಪರಮಾತ್ಮನ ಎದುರುಡು ಕುಲ್ಲುನ್ ಪಂಡನೆ ಮೂಲು ಅತೀಂದ್ರಿಯ ಸುಖತ ನೆನೆ ಬರ್ಪುಂಡು. ಗೋಪಿ ವಲ್ಲಭನ ಒಟ್ಟಿಗೆ ಗೋಪ ಗೋಪಿಯರು ಕುಲ್ದಿಲೇಕ ಈ ಗಾಯನಲ ಉಂಡು ಭಕ್ತಿ ಮಾರ್ಗೋಡು. ಮೂಲು ಪರಮಾತ್ಮ ಅಮ್ಮೆರ್ನ ಬಾಪನ ಬಾಬನ ನೆನಪುಡು ಕುಲ್ಲುನು ಗೊತ್ತುಪ್ಪುಂಡು ನಮಕ್. ಈಶ್ವರನ ಗೋದಿಡಿ ಆರ್ನ ಮಡಿಲಿಡಿ ನಮ ಉಲ್ಲ ಐಡ್ದೊಕ ನಮ ದೈವಿ ಕುಲತ ಮಡಿಲಿಗೆ ಪೋಪ ಅಂದ. ಕೆಲವೆರ್ನ ಬುದ್ಧಿಡ್ ಸರ್ವಿಸ್ದ ಕ್ಯಾಲತ್ ವಿಚಾರ ಉಪ್ಪುಂಡು. ಉಂದು ಕೆಲವುದ ಕರೆಕ್ಷನ್ ಉಪ್ಪುಂಡು, ಐಟ್ ಬರೆಲೆ ಪನ್ಪೆರ್. ಆಂಡ ಎಡ್ಡೆ ಜೋಕುಲು ಉಪ್ಪುವೆರ ಏರ್ ಅಕುಲೆಗ್ ಅರ್ಥ ಆಪುಂಡು. ಇತ್ತೆ ಅಂತೂ ಜೋಕುಲು ಅಮ್ಮೆರೆಡ್ದ್ ಕೇನೊಂದುಂಡು. ಒವ್ವೇ ಸಂಕಲ್ಪ ಉಪ್ಪುಜಿ. ಆರ್ ಜ್ಞಾನ ರತ್ನೊರ್ದು ಜೋಲಿ ಜಿಂಜಾಯೆರೆ ಬೈದಿನಿ ಮಡಿಲ್. ಅರೆಡನೆ ನಮ್ಮ ಬುದ್ಧಿಯೋಗ ಚೋಡುಡು. ನಂಬರ್ ವಾರ್ ಧಾರಣ ಆವೊಂದೇ ಉಪ್ಪುಂಡು. ಕೆಲವರು ಎಡ್ಡೆ ರೀತಿಡ್ ಕೇನೊಂದು ಧಾರಣ ಮಲ್ಪುವೆರ್, ಕೆಲವರು ಕಮ್ಮಿ ಧಾರಣ ಮಲ್ಪುವೆರ್. ಬುದ್ಧಿಯೋಗ ಬೊಕ್ಕ ಬೊಕ್ಕ ಬುದ್ಧಿಯೋಗ ಉಪ್ಪುಂಡು, ಬೊಕ್ಕ ಕೆಲವು ಬೇತೆ ಕಡೆಕ್ ಬಲಿಪುಂಡು. ಅಪಗ ಧಾರಣ ಆಪುಜಿ. ಅಪಗ ಅವು ಪರಿಪಕ್ವ ಆದುಪ್ಪುಜಿ. ಒಂಜಿ ರಡ್ಡ್ ಸರ್ತಿ ಮುರ್ಲಿಕೇನೋನು ಧಾರಣ ಆಪುಜಿ. ಅಪಗ ಅವು ಪಕ್ಕ ಆದ್ ಪೋಪುಂಡು. ಬೊಕ್ಕ ಏತಲ ನಮಕ್ ಏನೊಂದಿತ್ತುಂಡಲ ಧಾರಣೆ ಆಪುಜಿ.
ಅಂಚದುಪ್ಪುನ ಕೆಲವರೆಗ್ ಸರ್ವಿಸ್ ದ ಮಿತ್ತ್ ಈ ಶಾಕ್ ಮಸ್ತ್ ಉಪ್ಪುಂಡು. ಎನ್ನುವೆರ್ ವಿಚಾರ ಮನ್ಪುಂಡು ಧನ ದಾನ ದಾನ ಮಲ್ಪುಗ ಒಂಜಿ ಅಮ್ಮೆರ್ನ ಬುಡ್ಂಡ ಬೇತೆ ಏರ್ಲ ನಮ ಏರ್ನ ಏರ್ನ ಕೈತಲ್ಲ ಇಜ್ಜ ಪಂಡದು. ಅಮ್ಮೆರೆಗ್ಲ ಗೊತ್ತುಂಡು ಮಾತ ಜೋಕುಲೆಗ್ಲ ಈ ಧಾರಣ ಆಯೆರೆ ಸಾಧ್ಯ ಇಜ್ಜಿಂದು. ಒಂಜಿ ಶ್ರೇಷ್ಠಾತಿ ಶ್ರೇಷ್ಠ ಪದ ದೆಪ್ಪೆರೆ ಸಾಧ್ಯ ಇಜ್ಜಿ. ಐಕೋಸ್ಕರ ಬುದ್ಧಿ ಬೊಕ್ಕ ಕುಡೊಂಜಿ ಕಡೆಕ್ ಬಟಕೊಂದುಪ್ಪುಂಡು. ಭವಿಷ್ಯದ ಅದೃಷ್ಟ ಆತ್ ಶ್ರೇಷ್ಠ ಆದುಪ್ಪುಜಿ. ಸ್ಥೂಲ ಸರ್ವೀಸ್ ತನ್ನ ಹಡ್ಡಿ ಹಡ್ಡಿನ ಕೊರ್ಪೇರು, ಮಾತೆರೆಡಲ ರಾಜಿ ಆದುಪ್ಪುವೆರ್. ನಮ ಭೋಜನ ಭೋಜನ ಮಲ್ತೊಂದುಪ್ಪುವ, ಅಟಿಲ್ ಮಲ್ತೊಂದುಪ್ಪುವ. ಅಪಗ ಅವ್ಲ ಒಂಜಿ ಸಬ್ಜೆಕ್ಟ್. ದಿನನಿತ್ಯದ ಆ ಶಾಕ್ ಉಪ್ಪುಂಡ ಅಕಲ್ನ ಮೋನೆರ್ದ್ ಜ್ಞಾನ ಕೊರಂದೆ ಕುಲ್ಲರೆ ಸಾಧ್ಯ ಇಜ್ಜಿ. ಭಗವಂತೆ ತೂವೊಂದುಪ್ಪೆರ್ ದೇಹ ಅಭಿಮಾನ ಇಜ್ಜತ್ತ ಪಂಡ್ದ್. ಮಲ್ಲಕ್ಲೆಗ್ ರೆಸ್ಪೆಕ್ಟ್ ಕೊರ್ಪೆರ ಇಜ್ಜ ಪಂಡ್ದ್. ಅಂಚ ಪರಮಾತ್ಮೆ ನೇನು ಮಹಾರಥಿತ ಮಿತ್ತಡ್ಲ ರಿಗಾರ್ಡ್ ದಿಯೋಡು ಅಂದ್ ಪನ್ಪೆರ್. ಧಾರಣೆಗ್ ಪಾಯಿಂಟ್ ಆದುಂಡು. ಸದಾ ಆತ್ಮೀಯ ಸರ್ವಿಸ್ ತತ್ಪರವಾದುಪ್ಪುಲೆ. ಜ್ಞಾನ ಧನನು ದಾನ ಮಲ್ತದ ಖುಷೀಟ್ ನಲ್ತೊಂದುಪ್ಪುಲೆ. ಕುದಿ ಧಾರಣ ಮಲ್ಪುಲೆ, ಬೊಕ್ಕೋರಿಯಾಗ್ಲ ಧಾರಣೆ ಮಲ್ಪಾಲೆ. ಸ್ವಯಂ ಫಸ್ಟ್ ಪರಮಾತ್ಮೆ ದಾದ ಜ್ಞಾನದ ಖಜಾನ ಕೊರ್ಪೇರ ಐಡ್ದ್ ತನ್ನ ಮಡಿಲನ್ನ ಜಿಂಜಾವೊನ್ಲೆ, ಬೊಕ ನೋಟ್ಸ್ ಬರೆಯೊನ್ಲೆ, ಟಾಪಿಕ್ಡ್ ಒಂಜೊಂಜಿ ಟಾಪಿಕ್ ಅಕ್ಲೆಗ್ ಸಮಜಾಲೆ. ಜ್ಞಾನ ಧನತ ದಾನ ಮಲ್ಪೆರೆ ಕಾತೊಂದು ಉಪ್ಪೊಡು ನಮ ಪನ್ಪೇರು, ಕಾತೊಂದು ಉಪ್ಪೊಡು ಪಂಡದು. ವರದಾನ ಆದುಂಡು. ಸತ್ಯತೆದ ಮಹಾನತರ್ದು, ಸತ್ಯತೆ ಒಲ್ಪ ಉಂಡು ಅಲ್ಪ ಮಹಾನತ, ಸತ್ಯತೆದ ಮಹಾನತರ್ದು ಸದಾ ಖುಷಿತ ಜೂಲೊಡು ಜೋಲು ತುಯ್ ಉಯ್ಯಾಲೆ ತೂಗುನೆ ಅಕುಲೆ ಅಥಾರಿಟಿ ಸ್ವರೂಪಾತ್ಮಲು. ಅಕಲ್ಡ ಅಥಾರಿಟಿ ಉಪ್ಪುಂಡು. ಸತ್ಯತೆದ ಮಹಾನತೊರ್ದು ಸದಾ ಖುಷಿಟ್ ಉಯ್ಯಾಲೆಡ್ ಉಪ್ಪುನಕುಲು ತೂಗುನಕುಲೇನ ಅಥಾರಿಟಿ ಸ್ವರೂಪ ಪನ್ಪೆರ್. ಸತ್ಯದ ಬೊಕ್ಕ ಆ ಸತ್ಯದ ಅಥಾರಿಟಿ ಸ್ವರೂಪ ಜೋಕುಲ್ನ ಗಾಯನ ಉಂಡು. ಸಚ್ ಸತ್ಯ ಅಂದಾಂಡ ಸತ್ ಸಚ್ ತೋ ಬಿಟೋ ನಚ್ ಪಂಡದು. ಸತ್ಯದ ಓಡ ದೋಣಿ ಪಂದುಂಡು, ಆಂಡ ಮಿತ್ತ್ ತಿರ್ತ್ ಆಪುಂಡು, ಆಂಡ ಮುರ್ಕುಜಿ. ಅಂಚ ಪಂಡ ಏರ್ಲ ನಿಕ್ಲೆಗ್ ಏತೆ ನಿಕ್ಲೆನ್ ಪಂದಾಯೆರೆ ತೂಂಡಲ ಕೋಶಿಶ್ ಮಲ್ಪುಲೆ. ಆಂಡ ಸತ್ಯತೆದ ಮಹಾನತನು ಮಹಾನತ ಒಕ್ಕಲ ಖುಷಿತ ಜೂಲತು ಜುಲಾವುಂಡು. ಅವು ನಿಕ್ಲೆನ್ ಪಂದಾವುಜಿ. ಅವೇ ಉಯ್ಯಾಲೆಗ್ ಉಯ್ಯಾಲೆನ್ ಪಂದಾವುಂಡು. ಅವು ಪಂದವನ ಪ್ರಶ್ನೆ ಇತ್ತು, ಮಿತ್ತ ತಾಪಿನ ಪ್ರಶ್ನೆ ಇತ್ತು. ಅವು ಆತ್ ಮುರ್ಕೆರೆ ಬಲ್ಲಿ. ಐಕ್ ಧನ್ಯವಾದದ ಕೊರೊಡು. ಬೊಕ್ಕ ಪರಮಾತ್ಮನ ಸಾತಡ್ ಉಯ್ಯಾಲೆಡ್ ಕುಲ್ಲುಲೆ ಪನ್ಪೆರ್. ಶ್ಲೋಕನಾದುಂಡು ಸರ್ವಶಕ್ತಿಯದ ಲೈಟ್ನ ಸದಾ ಸಾತಿತ್ತಂಡ, ಸರ್ವಶಕ್ತಿವಾನ್ ಲೈಟ್ ಸದಾ ಸಾತ್ ಶಾ ಒಟ್ಟಿಗೆ ಜೊತೆಟಿತ್ತಂಡ ಮಾಯ ಕೈತಲ್ ಬರೆಯರೆ ಸಾಧ್ಯ ಇಜ್ಜಿ ಪನ್ಪೆರ್. ವಿಚಾರ ಸಾಗರ ಮಂಥನ ಮನ್ಪುಗ ಅತೀ ಪ್ರೀತಿಯಾದಿತ್ತಿನ ಅಮ್ಮೆರೆನ ಅತೀ ಪ್ರೀತಿಡ್ ನೆನಪು ಮಂತುದು ಸದಾ ನಿರಂತರ ನೆನಪುಡುಪ್ಪುಗ. ಓಂ ಶಾಂತಿ.